Hi friends, welcome back to Yukti Gowda YouTube channel. ನಾನು ನೇತ್ರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಶನಿವಾರ ವ್ಲಾಗು. ಶನಿವಾರ ನಾನು ಯೋಗ ಕ್ಲಾಸೆಲ್ಲ ಮುಗಿಸ್ಕೊಂಡು ಬಂದು ಇವಾಗ ಬಾಗಿಲೆಲ್ಲ ತೊಳ್ಕೊಂಡು ಅರಿಶಿನ ಕುಂಕುಮ ಹಾಕ್ಕೊತಾ ಇದ್ದೀನಿ. ಫಸ್ಟೆಲ್ಲ ಬೆ ಬೆಳಗ್ಗೆನೇ ಹಾಕ್ಕೊಂಡ್ಬಿಡ್ತಾಯಿದ್ದೆ, ಯೋಗಾಗೆ ಸಂಜೆ ಹೋಗ್ತಾಯಿದ್ದೆ. ಇವಾಗ ಬೆಳಗ್ಗೆ ಹೋಗ್ತೀನಲ್ಲ, ಬೆಳಗ್ಗೆ ಬೆಳಗ್ಗೆನೇ ಹಾಕ್ಬಿಟ್ಟು ಹೋಗೋಕ್ಕಾಗಲ್ಲ. ಯಾಕಂದರೆ ಇವಾಗ ಸ್ವಲ್ಪ ಇನ್ನೂ ಕತ್ತಲೆನೇ ಇರುತ್ತೆ. ನಾನು ಐದು ಮುಕ್ಕಾಲ್ಗೆಲ್ಲ ಹೋಗ್ತೀನಿ, ಇನ್ನೂ ಕತ್ತಲೆ ಇರುತ್ತೆ. ನನಗೂ ಸ್ವಲ್ಪ ಭಯ ಆಗ್ತಾ ಇರುತ್ತೆ ಅವಾಗೆಲ್ಲ ಆಚೆ ಬಾಗಿಲು ತೊಳೆದು ರಂಗೋಲಿ ಹಾಕೋಕ್ಕೆಲ್ಲ. ಅದಕ್ಕೋಸ್ಕರ ನಾನು ಬಂದ ಮೇಲೇ ಹಾಕ್ಕೊತೀನಿ. ಇನ್ನೂ ಟೈಮ್ ಇರುತ್ತೆ, ಏಳು ಗಂಟೆ ಕರೆಕ್ಟಾಗಿ ಬರ್ತೀನಿ ನಾನು. ಅನ್ನಕ್ಕೆ ಇಟ್ಬಿಟ್ಟು ಏನಾದರೂ ತಿಂಡಿ ಮಾಡೋದಿದ್ದರೆ ಇವತ್ತು ರೈಸ್ ಐಟಮ್ ಮಾಡ್ತೀನಲ್ಲ, ಆ ರೈಸ್ ಅನ್ನಕ್ಕೆ ಇಟ್ಬಿಟ್ಟು ಬಂದು ಬಾಗಿಲು ತೊಳ್ಕೊತಾ ಇದ್ದೀನಿ. ಇಲ್ಲ ಅಂದರೆ ಒಂದೊಂದು ದಿನ ಲೇಟ್ ಆಗಿಬಿಡುತ್ತೆ. ಮಕ್ಕಳೆಲ್ಲ ಹೋದ್ಮೇಲೆ, ನಮ್ಮ ಮನೆಯವರೆಲ್ಲ ಕೆಲ್ಸಕ್ಕೆ ಹೋದ್ಮೇಲೆ ಬಾಗಿಲು ತೊಳಿಬೇಕಾಗುತ್ತೆ, ಹತ್ತು ಗಂಟೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಫಸ್ಟು ಬಾಗಿಲು ತೊಳ್ಕೊಂಬಿಡ್ತೀನಿ ಪಟ ಪಟ ಅಂತ. ಇವಾಗ ಬಾಗಿಲು ತೊಳ್ಕೊಂಡು ನಾನು ಒಂದು ಲೋಟ ಬಿಸಿನೀ ಸಬ್ಜಾ ಸೀಡ್ಸ್ ನೀರು ಕುಡ್ದು ಅನ್ನಕ್ಕೆ ಇಟ್ಕೊಂಡಿದ್ನಲ್ಲ, ಅದು ಆ ವಿಸಿಲ್ ಹೋಗಿತ್ತು. ಇವಾಗ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ. ತಿನ್ನೋಕ್ಕೆ ಚಿತ್ರಾನ್ನ ತಿಂದು ಹೋಗ್ತಾನೆ. ನಮ್ಮ ಬಾಕ್ಸಿಗೆ ಮೊಸರು ಅನ್ನ ಮಾಡಿಕೊಡು ಅಂತ ಹೇಳಿದ್ದೆ. ನಾನು ಈಸಿಯಾಗಿ ಹೇಗೆ ಮೊಸರನ್ನ ಮಾಡ್ತೀನಿ ಅಂತ ಎಲ್ರಿಗೂ ಗೊತ್ತಿರೋದೆ, ಆದರೆ ನಾನು ಹೆಂಗೆ ಮಾಡ್ತೀನಂತ. ಅನ್ನ ಬಿಸಿ ಇತ್ತಲ್ಲ, ಅನ್ನ ಎಲ್ಲ ಆರಕ್ಕೆ ಇಟ್ಕೋತಾ ಇದ್ದೀನಿ. ಅನ್ನ ಆರಕ್ಕೆ ಇಡುವಾಗಲೇ ಸ್ವಲ್ಪ ಅನ್ನನ ಸ್ಮ್ಯಾಶ್ ಮಾಡಿಬಿಡ್ತೀನಿ ಚೆನ್ನಾಗಿ. ಅದಕ್ಕೆ ಒಂದು ಕಪ್ ಮೊಸರು ಮತ್ತು ಅದೇ ಮೊಸರು ತೊ ಇದರಲ್ಲೇ ಸ್ವಲ್ಪ ನೀರು ಹಾಕ್ಕೊತೀನಿ. ಈಗ ಒಂದು ಸ್ವಲ್ಪ ಒಂದು ಕಾಲು ಕಪ್ಪಷ್ಟು ಹಾಲು ಹಾಕ್ಕೋತೀನಿ. ಹಾಲು ಹಾಕೋದ್ರಿಂದ ಮೊಸರು ಅನ್ನ ಗಟ್ಟಿ ಬರಲ್ಲ ಅಂತ, ಮಧ್ಯಾಹ್ನ ತಿನ್ನೋದಲ್ವ, ಗಟ್ಟಿ ಆಗ ಆಗಲ್ಲ ಅಂತ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕಿ ಕಲಿಸ್ಕೊತೀನಿ. ಒಬ್ಬೊಬ್ಬರು ಈರುಳ್ಳಿ ಎಲ್ಲ ಹಾಕೋತಾರೆ. ನನ್ನ ಮಗ ಈರುಳ್ಳಿ ಬೇಡಮ್ಮ ಇವತ್ತು ಅಂತ ಹೇಳ್ದ. ಸರಿ, ಹಂಗೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಇಷ್ಟೇ. ಇದೊಂಥರ ಚೆನ್ನಾಗಿರುತ್ತೆ. ಇನ್ನೊಂದು ಥರನೂ ಮಾಡ್ಕೊತೀನಿ, ಈರುಳ್ಳಿ ಎಲ್ಲ ಹಾಕಿನೂ ಮಾಡ್ಕೊತೀನಿ. ಅದು ಒಂಥರ ಮಾಡ್ತೀನಿ, ಇದು ಒಂಥರ ಚೆನ್ನಾಗಿತ್ತು. ಈರುಳ್ಳಿ ಏನು ಬಾಯಿಗೆ ಸಿಗಲ್ವಲ್ಲ, ಅದಕ್ಕೆ ನಾ ಇದಕ್ಕೆ ದಾಳಿಂಬೆ ಕಾಳು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಇಷ್ಟೇ, ಈಸಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನನ್ನ ಮಗ ಇದನ್ನೆಲ್ಲ ಬಾಕ್ಸ್ ಖಾಲಿ ಮಾಡ್ಕೊಂಬರ್ತಾನೆ ಹಾಕಿ ಕಳಿಸಿದಷ್ಟು. ಇನ್ನು ತಿನ್ನೋಕ್ಕೆ ಚಿತ್ರಾನ್ನ ತಿಂದು ಮೊಸರು ಅನ್ನ ಮತ್ತು ಸ್ನ್ಯಾಕ್ಸ್ಗಂತ ದಾಳಿಂಬೆ ಕಾಳು ತಗೊ ಮತ್ತು ಸೀಬೆಕಾಯಿ ಇತ್ತು, ಅದನ್ನು ತೊಗೊಂಡೋದ. ಇನ್ನು ಇದು ಭಾನುವಾರ. ಭಾನುವಾರ ಬೆಳಗ್ಗೆ ನಾವು ಯೋಗ ಕ್ಲಾಸವರೆಲ್ಲರೂ ಸೇರಿಕೊಂಡು ಮುನೇಶ್ವರನ ದೇವಸ್ಥಾನದಲ್ಲಿ ಶಿವ ನಮಸ್ಕಾರ ಮಾಡ್ತಾಯಿದ್ದೀವಿ. ಯಾಕಂದರೆ ಇದು ಕಾರ್ತಿಕ್ ಮಾಸ ಅಲ್ವಾ, ಶಿವ ನಮಸ್ಕಾರ ಮಾಡಿದ್ರೆ ತುಂಬ ಒಳ್ಳೆಯದಂತೆ. ನಾವೊಂದು ಚಿಕ್ಕ ಸೇವೆನ ಶಿವಂಗೆ ಸೇಲ್ ಸಲ್ಲಿಸ್ದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಶಿವ ನಮಸ್ಕಾರ ಮಾಡೋಕ್ಕಂತ ಹೇಳಿಬಿಟ್ಟು ಮ್ಯಾಮು ಎಲ್ಲ ಅರೇಂಜ್ ಮಾಡಿದರು. ಸೋಮವಾರ ಮಾಡೋಣ, ಲಾಸ್ಟ್ ಸೋಮವಾರ ಅಲ್ವಾ, ಕಡೇ ವಾರ, ಅವತ್ತು ಮಾಡೋಣ ಅಂತ ಅಂದ್ಕೊಂಡ್ವಿ.
ಸ್ವಲ್ಪ ಜನ ನಾವು ಬರಲ್ಲ ನಾವು ಬರಲ್ಲ ಸೋಮವಾರ ಕೆಲಸ ಇರುತ್ತೆ, ದೇವಸ್ಥಾನಕ್ಕೆಲ್ಲ ಹೋಗೋದು ಹೋಗಬೇಕು ಅಂತ ಹೇಳಿದ್ರು. ಸರಿ ಮ್ಯಾಮು ಹೋಗಲಿ, ಭಾನುವಾರನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಭಾನುವಾರನೇ ಮಾಡ್ಕೊಂಡ್ವಿ. ಒಂದು ಏಳು ರೌಂಡು ಶಿವ ನಮಸ್ಕಾರ ಮಾಡ್ಕೊಂಡ್ವಿ. ಮತ್ತು ಪ್ರಾಣಾಯಾಮ ಮತ್ತೆ ಮಾಡಿದ್ವಿ. ಅದೆರಡು ಮಾಡ್ಕೊಂಡು ಮ್ಯಾಮು ಪೂಜೆಗೆಲ್ಲ ಕೊಟ್ಟಿದ್ದರು. ಐದುವರೆಗೆ ಹೋಗಿದ್ವಲ್ಲ, ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಪ್ರಾಣಾಯಾಮ ಮತ್ತು ಶಿವ ನಮಸ್ಕಾರ ಎಲ್ಲ ಮುಗಿಸ್ಕೊಂಡು ಸ ಪ್ರಸಾದ ಎಲ್ಲ ಕೊಟ್ಟರು, ತೊಗೊಂಡು. ಮತ್ತು ನಾವು ಏನು ಮಾಡ್ತೀವಂದರೆ ಈ ನವರಾತ್ರಿ ಟೈ ಟೈಮಲ್ಲಿ ನವರಾತ್ರಿ ಟೈಮಲ್ಲಿ ನಾವು ದುರ್ಗಾ ನಮಸ್ಕಾರ ಮಾಡ್ಕೊತೀವಿ. ಶ್ರಾವಣ ಟೈಮಲ್ಲಿ ವಿಷ್ಣು ನಮಸ್ಕಾರ ಮಾಡ್ತೀವಿ. ಕಾರ್ತಿಕ್ ಟೈಮಲ್ಲಿ ಶಿವ ನಮಸ್ಕಾರ ಮಾಡ್ತೀವಿ. ಯೋಗ ಕ್ಲಾಸವರೆಲ್ಲರೂ ಸೇರ್ಕೊಂಡು ಈ ಥರ ಒಂಥರ ಚೆನ್ನಾಗಿರುತ್ತೆ. ದೇವ್ರಿಗೆ ನಾವು ಒಂದು ನಮಸ್ಕಾರ ಸಲ್ಲಿಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಈ ಥರ ಮಾಡ್ಕೊತೀವಿ. ಇನ್ನು ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪ್ರಸಾದ ಮಾಡಿಸಿದ್ರು, ಅವಲಕ್ಕಿ ಅದೆಲ್ಲ ತಿನ್ಕೊಂಡು ವಿಷ್ಣು ಸಹಸ್ರನಾಮ ಓದಿದ್ರು, ಅದೆಲ್ಲ ಓದ್ಕೊಂಡು ಇನ್ನು ಮನೆಗೆ ಬಂದ್ವಿ. ನನಗಂತೂ ತುಂಬ ಖುಷಿ ಆಯಿತು. ನಾ ಇದೇ ಫಸ್ಟ್ ಟೈಮ್ ನಾನು ಹೋಗಿದ್ದು ಶಿವ ನಮಸ್ಕಾರ ಮಾಡೋಕ್ಕೆ. ಮಾಮೂಲಿ ಕ್ಲಾಸ್ಗಳಲ್ಲಿ ಶಿವ ನಮಸ್ಕಾರ, ಗುರು ನಮಸ್ಕಾರ, ಎಲ್ಲ ಸೂರ್ಯ ನಮಸ್ಕಾರ ಎಲ್ಲ ಮಾಡ್ತಿರ್ತೀವಿ. ಆದರೆ ದೇವಸ್ಥಾನಕ್ಕೆ ಹೋಗಿ ಮಾಡಿದ್ದು ತುಂಬ ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ನಮ್ ಲೈಕ್ ಮಾಡಿ. ನಿಮಗೇನಾದ್ರೂ ಯೋಗ ಮಾಡೋ ಇಂಟ್ರೆಸ್ಟ್ ಇದ್ದರೆ ನೀವು ಯೋಗ ಕ್ಲಾಸಿಗೆ ಸೇರ್ಕೊಳ್ಳಿ, ನಿಮ್ಮ ಚೆನ್ನಾಗಿರುತ್ತೆ, ಮೈಂಡ್ ಫ್ರೀ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಗೊಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Okay friends, thank you.